ನನ್ನ ಭಾಷಣ ಚಾಮರಾಜನಗರಕ್ಕೆ ಹೋಗುತ್ತೆ ಎಲ್ಲೋ ವೈರಲ್ ಆಗುತ್ತೆ ಮೀಡಿಯೋ ಈ ರಾಜ್ಯದ ಜನತೆಗೆ ಹಲೋ ಭಾರತ್ ಮತ ಹಾಕಿ ತಾಸ ಶ್ರೇಷ್ಠ ಕನಕ ದಾಸ ಹಾಕಿ ತಾಸ ಶ್ರೇಷ್ಠ ಕನಕ ದಾಸ ಹಾಕಿ ಸನ್ಮಾನ್ಯ ಸಿದ್ದರಾಮಯ್ಯ ಅವ್ರಿಗೆ ಸನ್ಮಾನ್ಯ ಸಹಿತಿ ಸುರೇಶ್ ಅವ್ರಿಗೆ ಹಲೋ ಭಾರತ್ ಮತ ಹಾಕಿ ಆತ್ಮೇಲೆ ಎಲ್ಲ ಸಮಾಜದ ಒಂದು ವೇಳೆ ತಮ್ಮೆಲ್ಲರಿಗೂ ಕೂಡ ರಾಷ್ಟ್ರ ಕನಕದಾಸ ಜಯಂತಿಯ ಶುಭಾಶಯಗಳನ್ನು ಕೋರ್ತ ಈ ಒಂದು ಕಾರ್ಯಕ್ರಮದ ಉದ್ಘಾಟನೆ ಮಾಡಿದಂತ ಕೋಲಾರ ಜಿಲ್ಲೆಯ ಉಸ್ತುವಾರಿ ಸಚಿವರು ಸೋದರಾದಂತ ಸನ್ಮಾನ್ಯ ವ್ಯಕ್ತಿ ಸುರೇಶ್ ಅವರೇ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಸ್ನೇಹಿತರು ಕೋಲಾರದ ಶಾಸಕರಾದಂತಹ ಮಂಜುನಾಥ್ ಅವರೇ ಕೋಲಾರ ಲೋಕಸಭಾ ಸದಸ್ಯರಾದಂತ ಮಲ್ಲೇಶ್ ಸಾಬು ಅವರೇ ಎಂ ಎಲ್ ಸಿ ಅನಿಲ್ ಕುಮಾರ್ ಅವರೇ ಮತ್ತೊಬ್ಬ ಎಂ ಎಲ್ ಸಿ ಗೋವಿಂದರಾಜ್ ಅವರೇ ಸನ್ಮಾನ್ಯ ಮುಖ್ಯಮಂತ್ರಿಗಳ ಪತ್ರಿಕಾ ಕಾರ್ಯದರ್ಶಿಯಾದಂತ ಪ್ರಭಾಕರ್ ಅವರೇ ಜೆಡಿಎಸ್ ಪಕ್ಷದ ಮುಖಂಡರಾದಂತ ಸನ್ಮಾನ್ಯ ಸಿಎಂ ಸಿಂಗ್ ಅವರೇ ಅದ್ದೂರಿಯಾಗಿ ಕನಕ ಜಯಂತಿಯನ್ನ ಸಮಾಜದ ಬಂಧುಗಳು ನಡೆಸ್ಕೊಟ್ಟಿದ್ದಾರೆ ಅದರಲ್ಲಿ ವಿಶೇಷವಾಗಿ ಇವತ್ತು ಕುದ್ರಿ ಪೂಜೆ ನಮ್ಮ ಕನಕ ದಾಸ ದೇವಸ್ಥಾನದಲ್ಲಿ ಸಮುದಾಯವನ್ನು ಕಟ್ಟಲಿಕ್ಕೆ ಕುದ್ರಿ ಪೂಜೆ ಕೂಡ ನೆರವೇರಿತು ಅದರಲ್ಲಿ ಯಾರ್ಯಾರು ಯಶಸ್ ಕೊಡ್ತಾರೆ ಅಂತಕ್ಕಂಥದ್ದನ್ನ ಮಾಹಿತಿ ಕೊಟ್ಟಿಲ್ಲ ಸರಿಯಾದ ಅದಕ್ಕಾಗಿ ನಾನು ಒಂದು ನಿಮಿಷ ಹೇಳಿ ಯಾಕಂದ್ರೆ ಮೊನ್ನೆ ಒಂದು ವಿಡಿಯೋ ಮಾಡಿಬಿಟ್ಟಿದ್ರು ಇದು ವರ್ಷದ ಕಟ್ಟಡ ಇದು ಇಲ್ಲಿ ಇಲ್ಲಿ ಹೋಗುವುದು ಮಾತ್ರ ಸ್ವಚ್ಛತೆ ಮಾಡಿ ಕಟ್ಟಡ ಕಟ್ಟಬೇಕು ಅಂತ ಹೇಳಿ ನಮ್ ಜಿಲ್ಲಾ ಮಂತ್ರಿಗಳು ಅದನ್ನ ಘೋಷಣೆ ಮಾಡಿ ಯಾರ್ಯಾರು ಜವಾಬ್ದಾರಿ ಅಂತ ಈ ಸಭೆಯಲ್ಲಿ ಹೇಳ್ಬೇಕು ಒಂದು ಆರು ತಿಂಗಳ ಬೇರೆ ಕಟ್ಟಡ ಉದ್ಘಾಟನೆ ಯಾಕಂದ್ರೆ ಕೋಲಾರ ಕೇಂದ್ರ ಪ್ರಾಂತದಲ್ಲಿರ್ತಕ್ಕಂಥ ನಮ್ಮ ಕನಕ ಸಂದರ್ಭವನ್ನ ಎಲ್ಲಾ ಸಮಾಜದವರು ಕೂಡ ನೋಡ್ತಾ ನೋಡುವಂತ ಜಾಗ ಇದೆ ಹಾಗಾಗಿ ಆರು ತಿಂಗಳಲ್ಲಿ ಕಟ್ಟಡ ಮುಗಿಯಬೇಕು ಅದಕ್ಕೂ ನಾವು ಉಸ್ತುವಾರಿ ಆಗಿ ನೇಮಕ ಮಾಡಬೇಕು ಅದಕ್ಕೆ ನಮ್ಮ ಜಿಲ್ಲಾ ಮಂತ್ರಿಗಳು ಈ ಆದೇಶ ಕೊಡಬೇಕು ಅಂತಿಲ್ಲ ಮಾತಾಡ್ತೀನಿ ನಮ್ಮ ಸಮಾಜದ ಅರ್ಥ ಮಾಡ್ಕೋಬೇಕು ಕುಲ ಫಲದಿಂದ ಒಡೆದಾಡೋದ್ರಿ ಕುಲದ ನಿಲಯನಾದರೂ ಬಂದಿಲ್ಲ ಅಂತ ನೂರತ್ ಈ ರಾಜ್ಯದಲ್ಲಿ ಸಮಾಜ ಒಗ್ಗಟ್ಟಾಗಿರ್ತಕ್ಕಂಥ ಸಮಾಜ ಯಾವ್ದಾದ್ರೂ ಇದೆ ಅದು ಕುರು ಸಮಾಜ ಅದರ ನೇತೃತ್ವವಾಗಿರ್ತಕ್ಕಂಥದ್ದು ಸಿದ್ದರಾಮಯ್ಯ ಸಿದ್ದರಾಮಯ್ಯ ಅವರು ಯಾವತ್ತು ಕೂಡ ನಾನು ಎರಡ್ ಸಾವಿರದ ಆರು ಏಳು ಇರಬೇಕು ಬಹಳ ಜ್ವರ ನಡೀತಾ ಇತ್ತು ಕನಕ ಜಯಂತಿ ಸರ್ಕಾರಲ್ಲಿ ಪದ ಮೆರವಣಿಗೆ ಹೋಗ್ತಾ ಇದ್ರೆ ಯಾರೋ ಒಬ್ರು ನೋಡ್ಕೊಂಡು ಅಲ್ಲಿ ಇದು ನನ್ನ ಆತರ ವೈಭವವಾಗಿ ಅಷ್ಟು ಸಂಘಟನೆ ಅಷ್ಟು ಇದರಲ್ಲಿ ನಮ್ದು ನಡೀತಾ ಇರ್ತಕ್ಕಂಥದ್ದು ಇದನ್ನ ಎಲ್ಲ ಯುವಕರು ಕೂಡ ಯಾರು ನಾನು ಶಾಶ್ವತ ಅಲ್ಲ ಗಾಡಿ ಕೊಡತಾ ಇದ್ದೆ ಎಲ್ಲ ಯುವಕರು ಮುಂದಕ್ಕೆ ನಾವು ಬದುಕಬೇಕು ಬೆಳಿಬೇಕು ಅಂದ್ರೆ ಒಗ್ಗಟ್ಟು ಇಂಪಾರ್ಟೆಂಟ್ ಈಗ ಬೆಕಿ ಹೊಸಂಡಿ ಒಂದು ಏಳು ಮನೆ ಸಣ್ಣ ಸಣ್ಣ ಊರುಗಳಲ್ಲಿ ನಮ್ದು ಎರಡು ಮನೆ ಮೂರು ಮನೆ ಇತ್ತು ಪಲ್ಲಕ್ಕಿ ಮಾಡ್ತೀನಿ ಅವಾಗ ಈಗ ಹದಿನೈದು ವರ್ಷದಿಂದ ಬಂದ ಮೇಲೆ ಹಿಂದೆಗಳಿಗೆ ಒಂದು ಜಯಂತಿ ಆಚರಣೆ ನೂರೈವತ್ತು ಪಲ್ಲಕ್ಕಿ ಬರ್ತಕ್ಕಂಥದ್ದು ನಡೀತಾ ಇರ್ತಕ್ಕಂಥ ಸಂದರ್ಭ ಇವತ್ತು ಯಾರು ಕೂಡ ನಮ್ಮನ್ನ ಮಾತಾಗ್ಲಿ ಮುಟ್ಟಕಾಗ್ಲಿ ಬಹಳ ಬಹಳ ಭಯ ಪಡ್ತಾರೆ ಅದು ನಾವು ಒಗ್ಗಟ್ಟಿದ್ರೆ ಮಾತ್ರನೇ ಒಗ್ಗಟ್ಟಿಲ್ಲ ಅಂದ್ರೆ ನಮ್ಮನ್ನ ಬೇರೆ ರೀತಿ ರಾಜಕೀಯವಾಗಿ ಬಳಸ್ಕೊಳ್ಳೋದು ನಮ್ಮ ಸಮಾಜ ಮುಕ್ಸಂತ ಕಸರುಗಳೆ ಹಾಗಾಗಿ ಕೈ ಮುಗಿದು ನಾನು ಪ್ರಾರ್ಥನೆ ಮಾಡ್ತೇನೆ ಎಲ್ಲರೂ ಕೂಡ ಒಗ್ಗಾಟಾಗಿ ಮುಂದಿನ ಹೋಗ್ಬೇಕು ಸಂದರ್ಭದಲ್ಲಿ ಹೇಳಿ ಮತ್ತೊಂದು ಇಲ್ಲಿ ಕೂತಿರೋದು ಮತ್ತೆ ಮತ್ತೆ ಮುಂದೆ ನಿಂತಿರೋದು ಶೇಕಡ ತೊಂಬತ್ತು ಪರ್ಸೆಂಟ್ ಅಹಿಂಗ ಸಮಾಜ ಅಹಿಂಗ್ ಅವರ ಅಹಿಂಗ ಸಮಾಜ ಬೇಡಿಕೆ ಮೇಲೆ ಇರೋದು ಅಷ್ಟೇ ಮುಂದೆ ಇರೋದು ಅಷ್ಟೇ ಕನಕ ಜಯಂತಿ ಅಂತ ಕುರುಬರು ಸೇರಿದಲ್ಲ ಅಲ್ಲಿಂದ ಸಮಾಜ ಇಲ್ಲಿರ್ತಕ್ಕಂಥದ್ದು ನನ್ನ ಭಾಷಣ ಬಿದರ್ ಹೋಗುತ್ತೆ ನನ್ನ ಭಾಷಣ ಚಾಮರಾಜನಗರಕ್ಕೆ ಹೋಗುತ್ತೆ ಎಲ್ಲ ವೈರಲ್ ಆಗುತ್ತೆ ವಿಡಿಯೋ ಈ ರಾಜ್ಯದ ಜನತೆಗೆ ಅಲ್ಲಿಂದ ವರ್ಗಕ್ಕೆ ನಾನು ತಲೆ ಕೊಡ್ತೀನಿ ನಾನು ರಾಜಕೀಯ ಬರುವಾಗ ಹೇಳ್ತಾ ಇರ್ತಕ್ಕಂಥದ್ದು ಪಕ್ಷ ಮುಖ್ಯ ಅಲ್ಲ ಜಾತಿ ಮುಖ್ಯ ಅಂತ ಏನೇಳಲ್ಲ ಜಾತಿ ಮುಖ್ಯ ಅಂತ ಇವತ್ತೇನು ಕಳೆದ ಒಂದು ತಿಂಗಳಿಂದ ಟಿವಿಗಳಲ್ಲಿ ಬಹಳ ಕೆಟ್ಟದಾಗಿ ಏನೋ ಆಗೋಗ್ಬಿಡುತ್ತೆ ಏನೋ ಆಗೋಗ್ಬಿಡುತ್ತೆ ಅಂತೇಳಿ ಸರ್ಕಾರದ ಬಗ್ಗೆ ಜನ ಮಾತಾಡ್ತಾರೆ ಕಾಂಗ್ರೆಸ್ ಪಕ್ಷದಲ್ಲೂ ಮಾತಾಡ್ತಾರೆ ಒಂದು ಗುಂಪು ಬಿಜೆಪಿನಲ್ಲೂ ಮಾತಾಡ್ತಾರೆ ಒಂದು ಗುಂಪು ಏನಾದ್ರೂ ಈ ಅಹಿಂದ ವರ್ಗ ಜನ ಕೇಳ್ತಾ ಇರೋದು ಇದೇ ಸಿದ್ದರಾಮಯ್ಯ ಈ ರಾಜ್ಯದ ಮುಖ್ಯಮಂತ್ರಿ ಈ ರಾಜ್ಯದಲ್ಲಿ ಎಂಬತ್ ಪರ್ಸೆಂಟ್ ಅಲ್ಲ ಜನ ಮುಖ್ಯಮಂತ್ರಿ ಸ್ಥಾನದಲ್ಲಿರ್ತಕ್ಕಂಥದ್ದು ಎಂಬತ್ ಪರ್ಸೆಂಟ್ ನಾನು ಕರೆ ಕೊಡ್ತಾ ಇದ್ದೀನಿ ಈ ರಾಜ್ಯದ ಜನತೆಗೆ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಏನಾದ್ರೂ ಸಿದ್ದರಾಮಯ್ಯ ಕುರ್ಚಿಗೆ ಟೈಕದೆ ಸುಮಾರು ಇಪ್ಪತ್ತೈದು ಲಕ್ಷ ಜನ ಕಾಂಗ್ರೆಸ್ ಪಕ್ಷಕ್ಕೆ ನಾವು ಹೋಗಿ ಜಲ ಮಾಡಬೇಕು ಅಂತಕ್ಕಂಥ ಮಾತನ್ನ ಅವತ್ತು ಕಾಂಗ್ರೆಸ್ನ ಮಠಣ್ ಹೋದಂಗೆ ಕಾಂಗ್ರೆಸ್ ಪ್ರಶಾಂತ ಪಕ್ಷ ಹೋದಂಗೆ ಯಾವುದೇ ಕಾರಣಕ್ಕೂ ಐದಂಗ ಪಕ್ಷಾತೀತವಾಗಿ ಐಂದ ವರ್ಗದ ಪರವಾಗಿ ಐಂದ ಪರದ ಜನರ ಪರವಾಗಿ ನಾವು ಇವತ್ತು ಹೇಗೆ ಕೊಡ್ತಾ ಇದ್ದೀನಿ ಏನಾದ್ರೂ ತಂಡಕ್ಕೆ ಬಂದ್ರೆ ಈ ರಾಜ್ಯದ ಎಂಬತ್ತು ಪರ್ಸೆಂಟ್ ಅಹಿಂದ ವರ್ಗಗಳು ಕೂಡ ಒಗ್ಗಟ್ಟಿಂದ ಇತ್ತು ಅಲ್ಪಸಂಖ್ಯಾತ ಇರ್ಬೋದು ಪರಿಶಿಷ್ಟ ಜಾತಿ ಇರ್ಬೋದು ಎಲ್ಲಾ ಹಿಂದವನು ಕೂಡ ಒಗ್ಗಟ್ಟಿಂದ ನಾವೆಲ್ಲ ಸಿದ್ದರಾಮಯ್ಯ ನಿಲ್ಲಬೇಕು ಅಂತಕ್ಕಂಥ ಮಾತ್ರ ಈ ಸಂದರ್ಭ ನಡೀತಾ ಇದೆ ಅದಕ್ಕೆ ಜಿಲ್ಲಾ ಮಂತ್ರಿಗಳು ಮುಂದೆ ತಗೊಂಡು ಸ್ವಲ್ಪ ಏನಕ್ಕೆ ಆದ್ಯತೆ ಅದನ್ನ ಸರಿ ಮಾಡಿ ಅದನ್ನ ಆಲೋಚನೆ ಉದ್ಘಾಟನೆ ಮಾಡಿ ನಮ್ಮ ಸಮಾಜದ ಜನರಿಗೆ ಬಿಟ್ಕೊಡ್ಬೇಕು ಹೇಳಿ ಮಂತ್ರಿಗಳಿಗೆ ಸಂದರ್ಭದಲ್ಲಿ ಹೇಳ್ತಾ ನಮ್ಮ ಮಂತ್ರಿಗಳು ಬಹಳ ಅರ್ಜೆಂಟ್ ಹೋಗ್ಬೇಕಂತ ಅರ್ಜೆಂಟ್ ಅರ್ಜೆಂಟ್ ಮಾಡಿ ನಾಲ್ಕೇ ಜನ ಕೊಟ್ಟಿರ್ತಕ್ಕಂಥದ್ದು ನಮ್ಮ ಅನಿಲ್ ಕುಮಾರ್ ಸರ್ ಯಾಕೋ ಇವತ್ತು ಮೈಕ್ ತಗೊಂಡಿಲ್ಲ ಎಂ ಪಿ ಸರ್ ಕೂಡ ಮೈಕ್ ತಗೊಂಡಿಲ್ಲ ಯಾಕಂದ್ರೆ ಗೊತ್ತಿಲ್ಲ ಹಾಗಾಗಿ ಈ ಸಭೆಯನ್ನ ಉದ್ದೇಶಿಸಿ ನಮ್ಮ ಜಿಲ್ಲಾ ಉಸ್ತುವಾರಿ ಸುರೇಶ್ ಅವರು ಮಾತಾಡ್ಬೇಕು ಅಂತ ಹೇಳಿ ಅದನ್ನು ಪ್ರಾರ್ಥನೆ ಮಾಡ್ತೀವಿ